ತಯಾರಾಗಿ ಬನ್ನಿ ಗ್ರೀವೆನ್ಸ್ ಅಡ್ಜಸ್ಟ್ ಮಾಡಬೇಕು ಜನಗಳಿಗೆ ಬೇಗ ನ್ಯಾಯ ಕೊಡಿಸಬೇಕು ಅಂತ ನಾವು ಅನ್ನ ಬಂದಿದ್ದೀವಿ ಬೆಳಿಗ್ಗೆ ಹತ್ತೂವರೆಯಿಂದ ಈ ಏಳು ಗಂಟೆವರೆಗೂ ನಾವು ಪ್ರೊಸೀಡಿಂಗ್ಸ್ ಮಾಡ್ತಾ ಇದ್ದೀವಿ ಮಧ್ಯಾಹ್ನ ಸ್ವಲ್ಪ ಹೊತ್ತು ಊಟಕ್ಕೆ ಹೋಗಿ ಬಂದ ಮೇಲೆ ನೂರೈದು ಕೇಸಲ್ಲಿ ನಾವು ಐವತ್ನಾಲ್ಕು ಕೇಸನ್ನ ಇಲ್ಲಿ ಇತ್ಯರ್ಥಪಡಿಸಿದ್ದೀವಿ ಇನ್ನೂ ಒಂದಷ್ಟು ಆಗಿರೋದು ನಮ್ಮ ಅಧಿಕಾರಿಗಳು ಆ ಏನು ಎಂ ಎ ಶರ್ಮಾ ಅಂತ ಆ ಸ್ವಲ್ಪ ಚಳಿ ಬಿಡಬೇಕು ಇವಾಗ ಚಳಿ ಹೋಗ್ತಾ ಇದೆ ಇನ್ನೊಂದು ವಾರ ಶಿವಶಿವ ಅಂತ ಚಳಿ ಹೋಗುತ್ತೆ ನೀವು ಸ್ವಲ್ಪ ಎಚ್ಚೆತ್ಕೊಳ್ತಾ ಇದ್ರೆ ಮತ್ತೆ ನಿಮ್ ಚಳಿ ನಾನು ಬಿಡ್ಸಕ್ಕೆ ಬರ್ಬೇಕಾಗುತ್ತೆ ದಯವಿಟ್ಟು ಎಲ್ಲಾ ಅಧಿಕಾರಿಗಳು ತಮ್ಮ ತಮ್ಮ ಕರ್ತವ್ಯವನ್ನ ಅವ್ರ ಮೇಲೆ ಇವ್ರ ಮೇಲೆ ನಾನು ಗೊತ್ತಿಲ್ಲ ನಾನು ಇಲ್ಲ ಅದೆಲ್ಲ ಇಲ್ಲ ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಗೆ ಜವಾಬ್ದಾರಿ ಗೌರ್ಮೆಂಟ್ ಲ್ಯಾಂಡ್ ಉಡ್ಸಕ್ ಪ್ರಯತ್ನ ಮಾಡಿ ಎಲ್ಲಾ ಗೌರ್ಮೆಂಟ್ ಲ್ಯಾಂಡ್ ವಿಲೇಜ್ ಹಾಕೊಂಡು ಬರ್ಕೊಂಡ ಹಾಕ್ತಾರೆ ಹೆಚ್ಚಿಗೆ ಪಿ ಅಯ್ಯಪ್ಪ ಭಯ ಆಗುತ್ತೆ ಪಿ ಒಗಳು ಅಷ್ಟೇ ನನಗೆ ಪಂಚಾಯತ್ ಡೆವಲಪ್ಮೆಂಟ್ ಆಫೀಸರ್ಸ್ ಅಲ್ಲ ಪಂಚಾಯತಿ ಟ್ರಸ್ಟಾಂಗ್ ಆಫೀಸರ್ ಯಾವ ಸರ್ವೆ ನಂಬರ್ ಖಾತ ಮುನ್ಸಿಪಾಲ್ ಪ್ರಾಪರ್ಟಿ ಕೆರೆಗಳು ಎಲ್ಲ ಸೇರ್ ಖಾತ ಮಾಡಿಬಿಡ್ತಾರೆ ಇಲ್ಲೆಲ್ಲ ಐನೂರು ಸೈಟ್ ಮಾಡ್ಬಿಟ್ಟಿದ್ದಾರೆ ಅಂತ ಹೇಳಿ ಇದೆಲ್ಲ ಅಕ್ಷಮ ಅಪರಾಧ ಆಗುತ್ತೆ ಸರ್ ನಾನು ಈ ತರ ಆಗಿದ್ರೆ ಯಾವ್ದು ಪ್ರಶ್ನೆ ಇಲ್ಲ ಇವಾಗ ಎನ್ಕ್ವೈರಿ ಮಾಡ್ತೀನಿ ಕ್ರಿಮಿನಲ್ ಕೇಸು ಆಗುತ್ತೆ ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗುತ್ತೆ ನೀವು ಆಸ್ತಿ ಮಾಡಿದ್ರೆ ಆಸ್ತಿ ಬರೋ ಗೌರ್ಮೆಂಟ್ ಜಪ್ತಿ ಮಾಡೋದು ನಾವು ಬಿಡೋದಿಲ್ಲ ಬೆಳಕಿಂದ ನಮ್ಮ ಎಲ್ಲ ಸಾರ್ವಜನಿಕರು ಎಲ್ಲ ಅಧಿಕಾರಿಗಳು ಎಲ್ಲರೂ ನಾವು ಅಂತ ಹೇಳಲ್ಲ ಎಲ್ಲರೂ ಒಳ್ಳೆಯವರು ಅಂತ ಹೇಳಲ್ಲ ಕೆಟ್ಟವರು ಜಾಸ್ತಿ ಇದ್ದೀವಿ ಒಳ್ಳೆಯವರು ಕಮ್ಮಿ ಆಗಿದ್ದಾರೆ ಅದರಿಂದ ದೇಶ ಭಾರಿ ಕಷ್ಟದಲ್ಲಿದೆ ನಾವಿನ್ನೂ ಎಚ್ಚೆತ್ಕೊಳ್ದೆ ಇದ್ರೆ ಈ ಭ್ರಷ್ಟಾಚಾರ ಅಭಿವೃದ್ಧ ನಮ್ಮನ್ನ ತಿನ್ನುತ್ತೆ ಒಂದು ದಿವಸ ನಮ್ಮ ಅನ್ನ ನಾನು ಬೆಳೆ ಕೇಳ್ದೆ ನಮ್ದಾಗಿರ್ಬೇಕು ಈ ಭ್ರಷ್ಟಾಚಾರ ಕೈ ಹಾಕಿದ್ರೆ ವಿಷ ನಾಗರ ಇದ್ದಂಗೆ ಅದು ಯಾವಾಗ ಖರ್ಚುತ್ತೋ ಗೊತ್ತಿಲ್ಲ ನೀವು ಏನು ಆಗಲ್ಲ ಅನ್ಕೊಂಡಿದೀರ ಇವಾಗ ಬೇರೆ ನಾಗರ ಬಂದಿದೆ ಅದು ಕಷ್ಟ ಯಾರ ಕೈ ಸಿಗಲ್ಲ ಬರೀ ಹೊಡೆಯೋದೇ ಕಾಯ್ತಾ ಇರ್ತದೆ ಸ್ವಲ್ಪ ಹುಷಾರಾಗಿದ್ರೆ ಒಳ್ಳೇದು ಮುಂದಿನ ದಿವಸಗಳಲ್ಲಿ ಜನಗಳಿಗೆ ಇನ್ ಟೈಮ್ಗೆ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇವಾಗ ನಾ ಕ್ಲೀನ್ ಕ್ಲೀನ್ ಮಾಡಿದಿನಿ ಇಷ್ಟು ವರ್ಷ ಬೇಕಾಗಿತ್ತ ದಯವಿಟ್ಟು ಯಾರಾದರೂ ಖಾತಾ ಮಾಡಕ್ಕೆ ಕಂದಾಯ ಕಟ್ಟಕ್ಕೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ಪಿಡವ್ ಇರಲಿ ಸಂಬಂಧಪಟ್ಟ ದಾಖಲೆ ಇದ್ದ ತಕ್ಷಣ ನೋಡಿ ಅವರಿಗೆ ನ್ಯಾಯ ಕೊಡಿ ನಿಮಗೆ ಕೊಡಕ್ಕೆ ಕಾನೂನು ಅವಕಾಶ ಇಲ್ಲ ಅಂದ್ರೆ ಕಾನೂನು ಈ ತರ ಇದೆ ಈ ತರ ಅವಕಾಶ ಎಲ್ಲ ಕೋರ್ಟ್ ಹೋಗಿ ಅಂತ ಹೇಳಿ ಅವ್ರು ಕೋರ್ಟ್ ಹೋಗ್ತಾರೆ ಇಲ್ಲಿ ಅಲ್ಲದು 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 ಅದೊಂದು ಎರಡನೇದು ತಹಶೀಲ್ದಾರ್ ಆರ್ಡರ್ ಮಾಡ್ತಾರೆ ಎಸ್ ಸಿ ಆರ್ಡರ್ ಮಾಡ್ತಾರೆ ರಿಮ್ಯಾಂಡ್ ಮಾಡ್ತಾರೆ ಇವಾಗ ಒಂದು ಏನು ಮಾಡ್ತೀವಿ ಎ ಸಿ ತಹಸೀಲ್ದಾರ್ ರಿಮೈಂಡ್ ಮಾಡಕ್ ಆರ್ಡರ್ ಕಾಪಿ ಬಂದೇ ಇಲ್ಲ ತಹಸೀಲ್ದಾರ್ ಆಫೀಸ್ಗೆ ನಮ್ ವಿಲೇಜ್ ಅಕೌಂಟ್ ರೆಡಿ ಮಾಡಿ ಒಂದು ಎಂಡಸ್ಮೆಂಟ್ ಕೊಟ್ಬಿಟ್ರು ತಹಸೀಲ್ ಎ ಸಿ ಆರ್ ಕೋರ್ಟ್ಗೆ ಹೋಗಿಲ್ಲ ಅವ್ರ ಆಫೀಸ್ಗೆ ಸೀಲ್ ಹೊಡೆದ್ ಬಿಟ್ರು ನಮ್ಮ ತಹಸೀಲ್ದಾರ್ ಈ ತರ ಜನರಲ್ಲಿ ಅನ್ಯಾಯ ಮಾಡ್ತಿರು ಅವ್ ಹೇಳ್ದಾಗ ಅವ್ ನಮ್ಮ ನೋಡೇ ಇಲ್ಲ ಎ ಸಿ ಆರ್ಡರ್ ಹೋಗೇ ಇಲ್ಲ ಇದೊಂದು ಎಂಡಸ್ಮೆಂಟ್ ನನಗೆ ಅರ್ಥ ಆಗಿಲ್ಲ ನನಗೆ ಏನ್ ಅರ್ಜೆಂಟ್ ಅಂತ ಜನರಿಗೆ ನ್ಯಾಯ ಕೊಡಿದ್ರೆ ವರ್ಷಾಂಗ್ಲಾ ಮಾಡ್ತೀರಾ ಅನ್ಯಾಯ ಮಾಡಿದ್ರೆ ಒಂದೇ ದಿವಸ ಒಂದು ಸೆಕೆಂಡ್ ಅಲ್ಲಿ ಮಾಡಿಬಿಡ್ತಾರೆ ದಯವಿಟ್ಟು ದುಡ್ಡು ನಾಶ ಮಾಡಿ ಜನಗಳು ಅನ್ಯಾಯ ಮಾಡಬೇಡಿ ನಾನು ತಡೆ ಆಗಲ್ಲ ಬೆಳಗ್ಗಿಂದ ಎಲ್ಲ ನನಗೆ ಕೋಪರೇಟ್ ಮಾಡಿದಂತ ಎಲ್ಲ ಸಾರ್ವಜನಿಕರಿಗೆ ನಮ್ಮ ಅಧಿಕಾರಿಗಳಿಗೆ ನಮ್ಮ ಎಲ್ಲ ಪತ್ರಕರ್ತ ಸೋದರ ಸೋದರಿ ಬೆಳಕೊಬ್ಬ ಸೋದರಿ ಕಾಣಿಸಿದ್ರು ಆಟೋಗಿರ್ಬತ್ತೆ ಸೋದರ ಸೋದರಿಯರಿಗೆ ನನ್ನ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೆ ಡೆಪ್ಟಿ ಕಮಿಷನರ್ ರವಿ ಅವರಿಗೆ ನಮ್ಮ ಸೂಪ್ರೇಂಟ್ ಅವರು ಸೂಪ್ರೇಂಟ್ ಅವರು ಎಸ್ ಸಿ ಅವ್ರಿಗೆ ನನ್ನ ಅಂತೋನಿ ಲೋಕಾಯುಕ್ತ ಎಸ್ಪಿ ನನ್ನ ಬೆದವರು ಎಲ್ರಿಗೂ ಬೆಳಗ್ಗೆ ನನ್ನ ಕೋಪ ಎಲ್ರಿಗೂ ನಾನು ನಮಿಸಿ ನಾನು ಒಂದು ಲಾಸ್ಟ್ ಕಳಕಳಿ ಮನವಿ ನಿಮ್ಮಲ್ಲಿ ದಯವಿಟ್ಟು ನಮ್ಮ ಜೀವನ ನಮ್ಮ ಮೇಲಿದೆ ಅನ್ಯಾಯ ಕಾಶ ಪಡಬೇಡಿ ಈ ಭ್ರಷ್ಟಾಚಾರ ಅನ್ನ ಭೂತ ಅಂದ್ರೆ ದಯವಿಟ್ಟು ಇನ್ನೇನು ಎಲೆಕ್ಷನ್ಗಳು ಬರ್ತವೆ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತ್ ಆಳುಮೂಡ ಎಲ್ಲ ಬರ್ತಾವೆ ದಯವಿಟ್ಟು ದುಡ್ಡು ತಗೊಂಡು ಓಟ್ ಹಾಕಬೇಡಿ ಊರ್ಗಳಲ್ಲಿ ಎಂಗಿಸ್ಟರ್ ಸ್ವಲ್ಪ ಊರಲ್ಲಿ ಹೋಗಿ ಜನಗಳಿಗೆ ಅಪ್ರೈಸ್ ಮಾಡಿ ದುಡ್ಡು ಕೊಟ್ಟು ಓಟ್ ಹಾಕಿದ್ರೆ ಏನಾಗುತ್ತೆ ಅಂತ ಅನುಭವಿಸ್ತಾ ಇದ್ವಿ ನಾವು ದಯವಿಟ್ಟು ಅದೊಂದು ಧೋರಣೆ ನಮ್ಮ ಡಿಸ್ಟಿಕ್ ಇಂದ ಆಗಲಿ ದುಡ್ಡು ತಗೊಂಡು ಓಟ್ ಹಾಕಲ್ಲ ಅಂತ ಸ್ಟ್ರೈಕ್ ಮಾಡ್ರಿ ದುಡ್ಡು ಕೊಡೋನ್ ಓಟ್ ಹಾಕಬೇಡ್ರಿ ಅವನು ಸೋಲ್ಬೇಕು ಇನಾಮ ಸೋಲ್ಬೇಕು ಆತರ ಆದ್ರೆ ನಾವು ಮುಂದೆ ಈ ಭ್ರಷ್ಟಾಚಾರ ತೋರಿಸಿಕೊಂಡು ಅವಕಾಶ ಸಿಗುತ್ತೆ ಅಂತ ಆಶೆ ಪಡ್ತೀನಿ ಇಷ್ಟೊಂದು ಬೆಳಗ್ಗೆ ಹತ್ತುವರಿಂದ ಏಳು ಗಂಟೆ ನಿಮ್ಮಲ್ಲಿ ಸಾವಿರಾರು ಕೆಲಸ ಮಾಡಕ್ಕೆ ಅವಕಾಶ ಸ್ವಲ್ಪ ಸ್ವಲ್ಪ ನಾನ್ ಕೋಪ ಬಂದಾಗ ಏನೋ ಹೇಳಿರ್ತೀನಿ ತಪ್ಪು ತಿಳ್ಕೊಬೇಡಿ ನೋವಿನಿಂದ ಹೇಳಿರ್ತೀನಿ ಸಂಘಟದಿಂದ ಹೇಳಿರ್ತೀನಿ ಆ ಕೆಲಸ ಬೇಗ ಮಾಡೋಣ ಅಂತ ಹೇಳಿ ಎಲ್ಲರೂ ಬೆಳಗ್ಗೆ ಸಾಗ ಎಲ್ರಿಗೂ ನಮ್ಸಿ ಜೈ ಹಿಂದ್ ಜೈ ಕರ್ನಾಥ ಮತ್ತೆ ನಾವು ಒಂದು